ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕೆಲವೊಂದು ಅಡುಗೆಗಳು ನೋಡ್ತಾ ಇದ್ದಂಗೆ ತಿನ್ನಬೇಕಂತ ಅನಿಸುತ್ತಲ್ಲ, ಅದರಲ್ಲಿ ಪೈನಾಪಲ್ ಗೊಜ್ಜು ಕೂಡ ಒಂದು. ಹುಳಿ, ಸಿಹಿ, ಖಾರ, ಉಪ್ಪು ಎಲ್ಲ ಸೇರಿರೋದ್ರಿಂದ ಇದ್ರ ರುಚಿ ಅಂತೂ ಅದ್ಭುತವಾಗಿದೆ. ವರ್ಣನೆ ಮಾಡೋದಕ್ಕೆ ಆಗಲ್ಲ, ಆ ರೀತಿ ಬಾಯಿ ನೀರು ಬರುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೆಲ್ಲ ಗೊತ್ತಿರೋ ಹಾಗೇ ನಂದು RSK food product ಇದೆ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡಿ, ಸರ್ಚ್ ಮಾಡಿ. ಇಲ್ಲಿ ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಬೇಳೆ ಸಾಂಬಾರು ಪುಡಿ, ಧನಿಯಾದ ಪುಡಿ, ಹಾಗೆಯೇ ಫ್ರೀ ಮಿಕ್ಸ್ ರಸಂ ಪೌಡರು, ಪುಳಿಯೋಗರೆ ಪೌಡರು, ಸಿರಿಧಾನ್ಯ ಮಾಲ್ಟು ಎಲ್ಲ ಪೌಡ್ರುಗಳು ಸಿಗುತ್ತೆ. ಹೋಗಿ ಒಂದು ಸಲ ವಿಸಿಟ್ ಕೊಟ್ಟು ನೋಡಿ, ಬೇಕಾದಲ್ಲಿ ಆರ್ಡ್ರ್ ಮಾಡಬಹುದು. ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸೇವೆ ಇರುತ್ತೆ. ಫ್ರೆಂಡ್ಸ್, ನಾನೀಗ ಪೈನಾಪಲ್ಲಲ್ಲಿ ಒಂದು ಪೈನಾಪಲಲ್ಲಿ ಅರ್ಧ ಪೈನಾಪಲ್ನ ಕೇಸರಿ ಬಾತ್ ಮಾಡ್ಕೊಂಡಿದ್ದೀನಿ, ಇನ್ನು ಅರ್ಧ ಪೈನಾಪಲ್ಲಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ನಾನಿಲ್ಲಿ ಅರ್ಧ ಪೈನಾಪಲ್ ತೊಗೊಂಡಿರೋಂಥದ್ದು ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಹಾಗೆ ಒಂದು ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ಬೆಲ್ಲನ ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಅದು ರುಬ್ಬೋದಕ್ಕೆ ಬೇಕಾಗುತ್ತೆ. ಉದ್ದಿನಬೇಳೆ 1 ಸ್ಪೂನು, ಕಡಲೆಬೇಳೆ 1 ಸ್ಪೂನು, ಒಣ ಕೊಬ್ಬರಿ 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಸಾಸಿವೆ 1/4 ಸ್ಪೂನು, ಮೆಂತ್ಯ 1/4 ಸ್ಪೂನ್ಗಿಂತ ಕಡಿಮೆ, ಜೀರಿಗೆ 1 ಸ್ಪೂನು, ಧನಿಯಾ 1 ಸ್ಪೂನು, ಬಿಳಿ ಎಳ್ಳು 2 ಸ್ಪೂನು, ಕರ್ಬೇವಿನ ಸೊಪ್ಪಿನ ಕಡ್ಡಿ 3 ಕಡ್ಡಿ, ಹಾಗೆ ಗುಂಟೂರು 3 ಮೆಣಸಿನ್ಕಾಯಿ, ಜೊತೆಗೆ ಬ್ಯಾಡಗಿ ಕಲ್ಲರ್ ಹಾಕೊಳ್ಳುವ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋದಿದ್ರೆ ಒಂದು 4 ಮೆಣಸಿನ್ಕಾಯಿನ ನೀವು ಹಾಕ್ಕೊಳ್ಬಹುದು. ಪೈನಾಪಲ್ಲು ಸ್ವಲ್ಪನೇ ಕ್ವಾಂಟಿಟಿ ಇರೋದ್ರಿಂದ ನಾನೆಲ್ಲ ಸಣ್ಣ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ತೊಗೊಂಡಿರೋಂಥದ್ದು, ಟೇಬಲ್ ಸ್ಪೂನ್ ಅಲ್ಲ ಇದು. ಹಾಗಾಗಿ ಕ್ವಾಂಟಿಟಿ ಪೌಡ್ರು ಕೂಡ ನೋಡಿಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಇದು ರೆಡಿಮೇಡ್ ಪೌಡ್ರಿಗಿಂತ ಈ ರೀತಿ ಫ್ರೆಶ್ಶಾಗಿ ಪುಡಿ ಮಾಡಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಬಳಸ್ಕೊಂಡು ಧನ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಬಿಳಿ ಎಳ್ಳೊಂದು ಬಿಟ್ಬಿಟ್ಟು ಬೇರೆ ಸಾಮಗ್ರಿಗಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಬೇಗ ತಳ ಹಿಡಿಯುತ್ತೆ, ಎಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಧನ್ಯ ಎಲ್ಲ ಸ್ವಲ್ಪ ಫ್ಲೇವರ್ ಬಿಟ್ಟ ನಂತರ ಬಿಳಿ ಎಳ್ಳು ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಬಿಳಿ ಎಳ್ಳು ಬೇಗ ಬಿಸಿಗೇನೆ ಚಟಪಟ ಅಂದ್ಬಿಡುತ್ತೆ, ಹಾಗಾಗಿ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಣ ಕೊಬ್ಬರಿ ಇಲ್ಲ ಅಂದರೆ ಹಸಿ ತೆಂಗಿನಕಾಯಿ ಕುತ್ತುರಿ ಕೂಡ ಹಾಕ್ಕೊಳ್ಬಹುದು. ನಾವು ಒಣ ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಾಡೋದ್ರಿಂದ ನೀವು 2 ದಿನ ಹೊರಗಡೆನೇ ಇಟ್ಟು ಕೂಡ ಗೊಜ್ಜು ಹಾಳಾಗೋದಿಲ್ಲ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ನಾನು 3 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ಇದನ್ನೇ ಬಳಸ್ತಾರಂಥದ್ದು. ಬ್ಯಾಡಗಿ ಹಾಕೋದ್ರಿಂದ ಕಲ್ಲರ್ ಬರುತ್ತೆ ಅಷ್ಟೇ. ಸ್ವಲ್ಪ ಹುಳಿ ಸಿಹಿ ಎಲ್ಲ ಮುಂದೆ ಇರೋದ್ರಿಂದ ಖಾರ ಕೂಡ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲಿವರೆಗೂ ಅಂದರೆ ಕರ್ಬೇವಿನ ಸೊಪ್ಪು ನಿಮಗೆ ಕ್ರಿಸ್ಪಿ ಆದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈಗ ಸ್ಟವ್ ಆಫ್ ಆಗಿದೆ. ಇದನ್ನು ಪುಡಿ ಮಾಡೋಕ್ಕೆ ಇಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ಮತ್ತೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಕೊಬ್ಬರಿ ಎಣ್ಣೆ ಆದಷ್ಟು ಗಾಣದ ಎಣ್ಣೆಗಳು ಸಿಕ್ಕಿದ್ರೆ ತೊಗೊಂಡು ಉಪಯೋಗಿಸಿ, ತುಂಬಾ ಒಳ್ಳೆಯದು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಹಾಕ್ಕೊಂಡು ಪೈನಾಪಲ್ ಪೀಸ್ಗಳಿತ್ತಲ್ಲ ಅದರಲ್ಲಿ ಮುಕ್ಕಾಲು ಭಾಗ ಹಾಕ್ಕೊಂಡು ಕಾಲು ಭಾಗದಷ್ಟನ್ನು ರುಬ್ಬೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ರುಬ್ಬಿ ಹಾಕೋದ್ರಿಂದ ಫ್ಲೇವರು ಪ್ರತಿಯೊಂದು ಬೈಟ್ನಲ್ಲೂ ಅಥವಾ ಒಂದು ಗ್ರೇವಿ ತಿಂದಾಗ ನಾಲ್ಗೆಗೆ ಫೀಲ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ರುಬ್ಬಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಒಳ್ಳೆ ರುಚಿ ಇರುತ್ತೆ. ಸ್ವಲ್ಪ ಹಳದಿ ಪುಡಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ 3-4 ನಿಮಿಷ ಇದನ್ನು ಪೈನಾಪಲ್ನ ಬಾಡಿಸ್ಕೋಬೇಕು. ನಂತರ ನಾವು ನೀರಾಕಿ ಬೇಯಿಸ್ಕೋಬೇಕಾಗತ್ತೆ. ಅದು ಬಾಡೋಷ್ಟರಲ್ಲಿ ನಮಗೆ ತಣ್ಣಗಾಗಿದೆ, ಇದನ್ನು ಕೂಡ ರುಬ್ಕೊಳ್ಳೋಣ. ಮೊದಲು ಪುಡಿ ಮಾಡಿಕೊಂಡೆ, ನಂತರ ಪೈನಾಪಲ್ ಪೀಸ್ಗಳು, ಹುಣಸೆಹಣ್ಣು ಮತ್ತು ಬೆಲ್ಲ ನೆನೆಸಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಕೂಡ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಆವಾಗಲೇ ಹೇಳಿದ್ನಲ್ಲ ಮೆಣಸಿನ್ಕಾಯಿ ಇಲ್ಲ ಅಂತೇಳಿ ಬ್ಯಾಡಗಿ ಪುಡಿನ ಹಾಕ್ಕೊಳ್ತಿದ್ದೀನಿ. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಬಳಸೋದು ಬೇಡ. ಬಿಸಿಲು ಚೆನ್ನಾಗಿದ್ದಾಗ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ 4-5 ದಿವಸ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಕಲರ್ ಪುಡಿ ರೆಡಿಯಾಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿಂದು ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ. ಮನೇಲೇ ಆದಷ್ಟು ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಈಗ ಪೈನಾಪಲ್ ಮುಚ್ಚಿಟ್ಟಿದ್ವಲ್ಲ, ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಿದೆ. ನಂತರ ಸ್ವಲ್ಪ ಎಷ್ಟು ಅವಶ್ಯಕತೆ ಇದೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಾವು ಗ್ರೇವಿ ಕೂಡ ರುಬ್ಬಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಜಾರೆಲ್ಲ ತೊಳೆದು ಹಾಕೋಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಮತ್ತು ಗಟ್ಟಿ ಬರೋದಕ್ಕೆ ಅಂತ ನಾವು ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನಷ್ಟು ಅಷ್ಟೇ ಬಳಸಿರೋದು. ಹಾಗಾಗಿ ತುಂಬ ನೀರಂಗಿದ್ರೂ ಗೊಜ್ಜು ಚೆನ್ನಾಗಿರಲ್ಲ. ಮೊದಲೇ ಹೇಳ್ದಂಗೆ ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಹೇಗಿದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ಸಖತ್ತಾಗಿದೆ ಟೇಸ್ಟ್ ಅಂತೂ. ನಾನು ಹೇಳೋದಕ್ಕಿಂತ ಒಂದು ಯಾವಾಗನ ಪೈನಾಪಲ್ ಅಂತೂ ಮನೆಗೆ ತಿನ್ನೋದಕ್ಕನ ತರ್ತಿರಲ್ಲ, ಒಂದೆರಡು ಸ್ಲೈಸ್ಗಾದ್ರೂ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಎಷ್ಟು ಅವಶ್ಯಕತೆ ಇದೆ ನೋಡ್ಕೊಳ್ಳಿ. ಗ್ರೇವಿಗೆ ನಮ್ಮ ಪೈನಾಪಲ್ ಆಲ್ರೆಡಿ ಬೆಂದಿದೆ, ಮತ್ತು ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಗ್ರೇವಿಗೂ ಎಲ್ಲ ಚೆನ್ನಾಗಿ ಹುರಿದು ಹಾಕಿದ್ದೀವಿ. ಒಂದು 3-4 ನಿಮಿಷ ಇದು ಕುದಿ ಬಂದರೆ ಸಾಕು, ಗೊಜ್ಜು ರೆಡಿ ಆಗುತ್ತೆ. ಈಗ ಉಪ್ಪು ಖಾರ ನೋಡಿಬಿಟ್ಟು ಜಸ್ಟು ಸಿಮ್ಮಲ್ಲಿ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಯಾಕೆಂದರೆ ಪೈನಾಪಲ್ ಕೂಡ ಉಪ್ಪು ಖಾರ ಹುಳಿ ಎಲ್ಲನೂ ಎಳ್ಕೋಬೇಕು, ಗ್ರೇವಿ ಕೂಡ ಸ್ವಲ್ಪ ಕುದಿಬೇಕು ಅಂತೇಳಿ. ಈ ಗೊಜ್ಜನ್ನ ನೀವು ಈಚೆನೇ ಇಟ್ಟರೆ ಕೂಡ 2 ಡೇಸು ಅನ್ನಕ್ಕೆ ಹಾಕ್ಕೊಳ್ಳಿ, ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡೋ ಹದ ನೋಡ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಕೇಕ್ ಥರ ಮಾಡ್ಕೋಬೇಡಿ. ಈ ಹದದಲ್ಲಿದ್ದರೆ ನಿಮಗೆ ಎಲ್ಲದಕ್ಕೂ ಸರ್ವ್ ಮಾಡಬಹುದು, ತುಂಬ ಈಸಿ ಇರುತ್ತೆ. ನಾನಿಲ್ಲಿ ಮಲ್ಟಿಗ್ರೇನ್ ಆಟದ್ದು ಚಪಾತಿ ಮಾಡ್ಕೊಂಡಿದ್ದೀನಿ. ಮಲ್ಟಿಗ್ರೇನ್ ಆಟ ಕೂಡ ಸಿಗುತ್ತೆ, ಬೇಕಾದರೆ ಅದನ್ನು ಕೂಡ ಆರ್ಡ್ರ್ ಮಾಡ್ಬೋದು. ಸುಮಾರು ಒಂದು 15ರಿಂದ 16 ಐಟಮ್ಸ್ ಹಾಕಿ ಮಲ್ಟಿಗ್ರೇನ್ ಆಟ ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿದೆ ಟೇಸ್ಟ್ ಕೂಡ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ನೀವು ಪೈನಾಪಲ್ ಸಿಕ್ಕಿದಾಗ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Okay, bye, thank you.